ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ.
ಏನಂತ ನಿಮ್ಮ ಅಂತಿಂತ ಗಂಡಿಂದು ಕತೆ?
ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮದುವೆ ಆದ ತಕ್ಷಣ ಒಬ್ಬ ಹುಡುಗ ಅದನ್ನು ಹುಡುಗಿ ಕೊಡಲೇಬೇಕು. ಏನದು?
ಬರೀ ಇಂಥದೆಯಾ?
ನೀವು ಹೇಳಂಗಿಲ್ಲ, ಹೇಳಂಗಿದ್ರೆ ಇಲ್ಲಿ ಬರಬೇಕು, ಸರಿನಾ? ಸಿಂಪಲ್ಲು, ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ ಅದನ್ನು ಹುಡುಗಿ ಕೊಡಲೇಬೇಕು ಅವನು.
ಆ ಆ್ಯಂಗಲ್ ಬೇರೆ ಬರುತ್ತೆ, ಅದು ಬೇಡ.
ತಪ್ಪಾದ ಜಾಗಕ್ಕೆ ಬಂದ್ಬಿಟ್ವಾ?
ನೀವು ಯಾವ ಆ್ಯಂಗಲ್ ಥಿಂಕ್ ಮಾಡಿದ್ರು ಓಕೆನೆ.
ಇಲ್ಲ ಬ್ರೋ, ಯಾವ ಆ್ಯಂಗಲ್ ಅದು ಬೇಡ, ಅದು ಮಾತಾಡಬಾರ್ದು. ನಮ್ಮ ಪ್ರಕಾರ ಅಂದ್ರೆ ಪ್ರೀತಿನೇ ಜಾಸ್ತಿ.
ಮೋಸ್ಟ್ಲಿ ಅವ್ರು ಯಾರೋ ನಮ್ಮ ಸಂಘದ ಕಾರ್ಯಕರ್ತನೇ ಇರಬೇಕು.
ಕಂಡಿಡ್ದು ಒಳ್ಳೆ ಪೋಸ್ಟ್ ಕೊಡೋಣ,
ಉಪಾಧ್ಯಕ್ಷನೇ ಕೊಟ್ಬಿಡೋಣ.
ಹಾಲ
ಹಂಗಾರೆ ಹಾಲಿನ ವಿಚಾರ ಎಲ್ಲ ತಮಗೆ ಚೆನ್ನಾಗಿ ಗೊತ್ತು.
ಯಾವ ಹಾಲು ಬ್ರೋ?
ಮಾತೇ ಇಲ್ಲ. ರಿಂಗು
ತಾಳಿ.
ಮದುವೆ ಆದ್ಮೇಲೆ
ಫಸ್ಟ್ ನೈಟ್ ಫಸ್ಟ್ ನೈಟ್.
ಯಾರು ಗುರು ಇವರು? ಡೈಲಿ ಏರಿಯಲ್ಲೆಲ್ಲ ಇಟ್ಟಾಡ್ತಾರೆ. ಅವನ ಹೆಸರು machine Raja M B B S ಅಂತ.
ಹೂ ಹೂವು ಮದುವೆ ಆದ್ಮೇಲೆ ಅಷ್ಟೇ ಹುಡುಗ ಕೊಡ್ತೇನೆ ಆ ಹುಡುಗಿಗೆ, ಅಲ್ಲಿ ತನಕ ಯಾವನೂ ಕೊಡಲ್ಲ ಅದನ್ನ. ಮದುವೆ ಆದ್ಮೇಲೆ ಮದುವೆ ಮದುವೆ ಆದ್ಮೇಲೆ ಕೊಡಬೇಕು. ಆ ಹುಡುಗ ಕೊಟ್ಟೆ ಕೊಡ್ತಾನೆ ಅದನ್ನ, ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ.
ಅದು ಮದುವೆ ಮುಂಚೆ ಕಟ್ತಾರಲ್ಲ,
ಮದುವೆ ಆದ ತಕ್ಷಣ ಹುಡುಗಿ ಕೊಟ್ಬಿಡ್ತಾನೆ ಅವನು, ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ. ಮೈಂಡಲ್ಲಿ ಏನು ಬರುತ್ತೆ ಅದು ಆನ್ಸರ್ ಮಾಡಿ, ಟೆನ್ಷನ್ ತಗೋಬೇಡಿ.
ಹುಡುಗಿ ಅಲ್ವಾ, ಮೋಸ್ಟ್ಲಿ ನಾಚಿಕೆ ಇರಬೇಕು.
ಇವ್ರಿಗೆ ಕೇಳಿ.
ರೋಸ್ ಅಲ್ಲ.
ತಾಳಿನ?
ಹಾಂ ಬ್ರೋ,
ತಾಳಿನ
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಹುಡುಗ ಕೊಡ್ತಾನೆ ಹುಡುಗಿಗೆ, ಅದು ಫಿಕ್ಸ್ ಕೊಡಲೇಬೇಕು. ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ.
ಗೊತ್ತಿಲ್ಲ ಬ್ರೋ.
ಯೋಚನೆ ಮಾಡ್ತಿದ್ದೀನಿ.
ಗ್ಲೂ ಕೊಡಿ ಸ್ವಲ್ಪ, ಕೊಡ್ಬೇಕು ಗ್ಲೂ ಕೊಡಿ.
ಅದು ಆಬ್ಜೆಕ್ಟಾ ಏನದು?
ಏನು ಅದೇ ಹೇಳಿ ಒಂಚೂರು ಕೊಟ್ರೆ ಗ್ಲೂ ಕೊಡ್ಬೇಕು ಅಂದ್ರೆ
ವಸ್ತು ಅಂತ ಅಲ್ಲ.
ವಸ್ತು ಅಲ್ಲ ಅಂದ್ರೆ ಬಾಡಿ ಪಾರ್ಟ?
ಹಾ?
ಬಾಡಿ ಪಾರ್ಟ್
ಬಾಡಿ ಪಾರ್ಟ್ ಅಲ್ಲ.
ಕಾಲುಂಗ್ರನ?
ಹಾ?
ಕಾಲುಂಗ್ರ ಚಿಕ್ಕದಾರ ದೊಡ್ಡ ಕೊಡ್ಲೇಬೇಕಲ್ಲ.
ನಾನು ಹೇಳಿದ್ರೆ ಬೇಡ ಸರಿ.
ಏ, ಏನ್ ಏನ್ ಮೈಂಡಲ್ಲಿ ಏನ್ ಬರುತ್ತೆ ಅದೇ ಆನ್ಸರ್ ಮಾಡಿ.
ಇಲ್ಲ ಬ್ರೋ, ಅಲ್ಲಿ ಹೇಳಿ.
ರಿಂಗ್ ಅಂದ್ರೆ ರಿಂಗು
ಕೊಡ್ತಾರೆ ಗೊತ್ತಿಲ್ಲ.
ಹಾ? ಥಿಂಕ್ ಮಾಡೋಣ. ಎಷ್ಟು ಈಸಿ ಕ್ವಶನ್ ನಮ್ಮ ಸೈಡ್ ಅಂದ್ರೆ ಈಸಿ ಇದು ಬ್ರೋ. ನಿಮಗೆ
ಗೊತ್ತಿಲ್ಲ ಬ್ರೋ.
ಹುಡುಗಂಗೆ ಅದು ಚಿಕ್ಕದಿದ್ರು ಪರವಾಗಿಲ್ಲ, ದೊಡ್ಡದಿದ್ರು ಪರವಾಗಿಲ್ಲ, ಹುಡುಗಿ ಕೊಡ್ಬೇಕು ಒಂದೇ ನಾನು.
ಅದೇ ನಿಮ್ಗೆ ಹೇಳ್ತಾ ನಂಗೆ ಒಂದೇ ಅರ್ಥ ಆಗಿರೋದು ಈಗ, ಪ್ರೀತಿ ಬಿಟ್ಟು ನನಗೇನು ಕೊಡೋಕ್ಕಾಗಲ್ಲ. ನಾ ಕೊಟ್ಟಿದ್ದು ಅದೇ ನಮ್ಮ ಮಿಸ್ಸಸ್ಗೆ.
ಒಪ್ತೆ ಕಡೆ ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಕಿಸ್ಸು.
I ಅಲ್ಲ ಅಲ್ಲ
ಅಲ್ಲ ಮತ್ತೆ
ಹಾ? ಏ, ಅಲ್ಲಪ್ಪ.
ಮನ್ಸು
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ?
ಬ್ರೋ, ಮನ್ಸು ಚಿಕ್ಕದ ದೊಡ್ಡದು ಹೆಂಗೆ ಕೌಂಟ್ ಮಾಡ್ತೀಯ ಬ್ರೋ ನೀನು? ಮದುವೆ ಆದ ತಕ್ಷಣನೇ ಕೊಡಬೇಕು. ಮದುವೆ ಆದ ತಕ್ಷಣ ಕೊಡ್ತಾರೆ, ಮದುವೆ ಆದ್ಮೇಲೆ ಕೊಡ್ಬೇಕು. ಮದುವೆ ಆದ್ಮೇಲೆ ಪಟ್ಟದು, ಮದುವೆ ಬಿಫೋರ್ ಕೊಡೋಕ್ಕಾಗಲ್ಲ. ಏನು ತಾಳಿನ ಮದುವೆ ಅದು ಅಲ್ಲ ಅಲ್ಲ, ನಿಮ್ಮ ಮೈಂಡಲ್ಲಿ ಇರೋದನ್ನೇ ಹೇಳಿ.
ಅಲ್ಲ, ನಮಗೆ ಲಾಟ್ ಆಫ್ ಥಿಂಗ್ಸ್ ಬರುತ್ತೆ, ಚಿಕ್ಕ ದೊಡ್ಡದು ಅಂತ ಯಾವ್ದು ಹೇಳಬೇಕು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ.
Simple question. Every man giver, okay? ಪ್ರತಿ ಒಂದು ಮದುವೆ ಆದ ಹುಡುಗ ಅವ್ರಿಗೆ ಕೊಡಲೇಬೇಕು ಹುಡುಗಿಗೆ. ಅದು ನಾನು ಹೇಳ್ತಿರೋದು, ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ಸ್ಮಾಲರ್ ಬಿಗ್, ಆ ಹುಡುಗಿಗೆ ಮಾತ್ರ ಕೊಡೋದು. ಅದು ಏನದು? What is that?
Answer.
ಇಲ್ಲ, ಥಿಂಕ್ ಮಾಡಿ. We should be think what is in your mind. ನಿಜ ಅಂದ್ರೆ ಬಿಜಾಪುರ ಮಂದಿಗೆ ಇರ್ಲಾರ್ದಿದ್ದು ಮ್ಯಾಟ್ರೇ ಇಲ್ಲ ಇದು.
ನನಗಂತೂ ಗೊತ್ತಾಗ್ತಾ ಇಲ್ಲ.
ಪಾಪ್ ಹ್ಞೂ
ಪಾಪು
ಪಾಪು
ಚಿಕ್ಕನ್ ಹೆಂಗ್ ಕೊಡ್ತಾನೆ ಪಾಪು?
ಮದುವೆ ಆದ ತಕ್ಷಣನೇ ಕೊಡ್ತಾನೆ ಅವನು ಅದನ್ನ. ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ ಕೊಡಲೇಬೇಕು ಹುಡುಗ ಹುಡುಗಿಗೆ.
ಕಿಸ್ಸು.
ಅಲ್ಲಲ್ಲಲ್ಲಲ್ಲಲ್ಲ.
ಚಿಕ್ಕ ಬ್ರೋ.
ಏ ಗುರು, ಗೊತ್ತಿಲ್ಲ.
ಹಾಂ,
ಗೊತ್ತಾಗ್ತಾ ಇಲ್ಲ.
ನಿಜ ಗೊತ್ತಿಲ್ವಾ?
ಹೇಳೋದು ಆನ್ಸರ್ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ವಾ?
ಎಂತ ಆನ್ಸರ್? ಸೊನ್ನೆ.
ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ ಕೊಳ್ಳೇಬೇಕಲ್ಲ.
ಸರ್ನೇಮ್.
ಇದೆಲ್ಲ ನಾವು ಹೆಂಗೆ ಥಿಂಕ್ ಮಾಡೋಕ್ಕಾಗುತ್ತೆ ಅಷ್ಟು ಇದು ಹೇಳಿ.